ನಮಸ್ಕಾರ ಸ್ನೇಹಿತರೆ, BRS Kannada YouTube ಚಾನಲ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಮೊದಲನೇ ಪ್ರಶ್ನೆ, ಸೌರವ್ಯೂಹದಲ್ಲಿರುವ ಗ್ರಹಗಳ ಸಂಖ್ಯೆ ಎಷ್ಟು? ಆಯ್ಕೆಗಳು: ಎ 8, ಬಿ 9, ಸಿ 10, ಡಿ 7. ಸರಿಯಾದ ಉತ್ತರ 8 ಗ್ರಹಗಳು. ಇದಕ್ಕೂ ಮೊದಲು ಸೌರವ್ಯೂಹದಲ್ಲಿ 9 ಗ್ರಹಗಳಿತ್ತು. ಆದರೆ 2006ರ ನಂತರ ಪ್ಲೂಟೋ ಗ್ರಹವನ್ನು ಇದು ಗ್ರಹಗಳ ಲಕ್ಷಣವನ್ನು ಹೊಂದಿಲ್ಲ ಎಂಬ ಕಾರಣಕ್ಕಾಗಿ ಗ್ರಹಗಳ ಪಟ್ಟಿಯಿಂದ ತೆಗೆದುಹಾಕಲಾಯಿತು. ಮುಂದಿನ ಪ್ರಶ್ನೆ, ಸೌರವ್ಯೂಹದ ಅತ್ಯಂತ ದೊಡ್ಡ ಗ್ರಹ ಯಾವುದು? ಆಯ್ಕೆಗಳು: ಎ ಭೂಮಿ, ಬಿ ಗುರು, ಸಿ ಮಂಗಳ, ಡಿ ಶನಿ. ಸರಿಯಾದ ಉತ್ತರ ಗುರು. ಈ ಗುರುಗ್ರಹ ಬೇರೆಲ್ಲ ಗ್ರಹಗಳಿಗಿಂತ ಗಾತ್ರದಲ್ಲಿ ದೊಡ್ಡ ಗಾತ್ರವನ್ನು ಹೊಂದಿರುವ ಗ್ರಹವಾಗಿದೆ. ಮುಂದಿನ ಪ್ರಶ್ನೆ, ಸೌರವ್ಯೂಹದ ಅತಿ ಚಿಕ್ಕ ಗ್ರಹ ಯಾವುದು? ಆಯ್ಕೆಗಳು: ಎ ಬುಧ, ಬಿ ಭೂಮಿ, ಸಿ ಶುಕ್ರ, ಡಿ ಯುರೇನಸ್. ಸರಿಯಾದ ಉತ್ತರ ಬುಧ. ಭೂಮಿಯ ಅರ್ಧದಷ್ಟು ಗಾತ್ರವನ್ನು ಹೊಂದಿರುವ ಈ ಬುಧ ಗ್ರಹ ಸೂರ್ಯನಿಗೆ ಅತ್ಯಂತ ಸಮೀಪವಿರುವ ಗ್ರಹ ಕೂಡ ಹೌದು. ಮುಂದಿನ ಪ್ರಶ್ನೆ, ಸೌರವ್ಯೂಹದಲ್ಲಿ ಅತ್ಯಂತ ಪ್ರಕಾಶಮಾನವಾದ ಗ್ರಹ ಯಾವುದು? ಆಯ್ಕೆಗಳು: ಎ ಶನಿ, ಬಿ ಶುಕ್ರ, ಸಿ ಮಂಗಳ, ಡಿ ಗುರು. ಸರಿಯಾದ ಉತ್ತರ ಶುಕ್ರ. ಅತ್ಯಂತ ಹೆಚ್ಚು ಶಾಖವನ್ನು ಹೊಂದಿರುವ ಈ ಶುಕ್ರ ಗ್ರಹ ಹಲವಾರು ವಿಶೇಷತೆಗಳಿಂದ ಕೂಡಿದೆ. ಮುಂದಿನ ಪ್ರಶ್ನೆ, ಸೌರವ್ಯೂಹದಲ್ಲಿ ಅತಿ ಹೆಚ್ಚು ನೀರನ್ನು ಹೊಂದಿರುವ ಗ್ರಹ ಯಾವುದು? ಆಯ್ಕೆಗಳು: ಎ ಮಂಗಳ, ಬಿ ಗುರು, ಸಿ ಶನಿ, ಡಿ ಭೂಮಿ. ಸರಿಯಾದ ಉತ್ತರ ಭೂಮಿ. ಭೂಮಿಯ 71%ರಷ್ಟು ಭಾಗ ನೀರಿನಿಂದ ಆವೃತವಾಗಿದೆ. ಸದ್ಯದ ಮಟ್ಟಿಗೆ ಸೌರವ್ಯೂಹದಲ್ಲಿ ಅತ್ಯಂತ ಹೆಚ್ಚು ನೀರನ್ನು ಹೊಂದಿರುವ ಗ್ರಹ ಭೂಮಿಯಾಗಿದೆ. ಮುಂದಿನ ಪ್ರಶ್ನೆ, ಯಾವ ಗ್ರಹವನ್ನು ಕೆಂಪು ಗ್ರಹ ಎಂದು ಕರೆಯಲಾಗುತ್ತದೆ? ಆಯ್ಕೆಗಳು: ಎ ನೆಪ್ಚೂನ್, ಬಿ ಶನಿ, ಸಿ ಗುರು, ಡಿ ಮಂಗಳ. ಸರಿಯಾದ ಉತ್ತರ ಮಂಗಳ. ಮುಂದಿನ ಪ್ರಶ್ನೆ, ಭೂಮಿಯ ಉಪಗ್ರಹ ಯಾವುದು? ಆಯ್ಕೆಗಳು: A Pluto, B Neptune, C Chandra, D ಕ್ಷುದ್ರಗ್ರಹ.
ಸರಿಯಾದ ಉತ್ತರ ಚಂದ್ರ. ಇದು ಭೂಮಿಯ ಏಕೈಕ ಉಪಗ್ರಹವಾಗಿದೆ. ಮುಂದಿನ ಪ್ರಶ್ನೆ, ಯಾವ ಗ್ರಹವನ್ನು ಮಾರ್ನಿಂಗ್ ಸ್ಟಾರ್ ಎಂದು ಕರೆಯಲಾಗುತ್ತದೆ? ಆಯ್ಕೆಗಳು: ಎ ಭೂಮಿ, ಬಿ ಬುಧ, ಸಿ ಶುಕ್ರ, ಡಿ ಶನಿ. ಸರಿಯಾದ ಉತ್ತರ ಶುಕ್ರ. ಶುಕ್ರ ಗ್ರಹ ಬೆಳಗಿನ ಜಾವದಲ್ಲಿ ನಕ್ಷತ್ರಗಳ ಮಧ್ಯದಲ್ಲಿ ಅತ್ಯಂತ ಪ್ರಕಾಶಮಾನವಾಗಿ ಹೊಳೆಯೋದನ್ನು ನಾವು ಬರಿಗಣ್ಣಿನಿಂದಲೇ ನೋಡ್ಬೋದು. ಅದರಿಂದ ಇದನ್ನು ಮಾರ್ನಿಂಗ್ ಸ್ಟಾರ್ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಸೂರ್ಯನಿಗೆ ಅತ್ಯಂತ ದೂರವಿರುವ ಗ್ರಹ ಯಾವುದು? ಆಯ್ಕೆಗಳು: A Guru, B Neptune, C Uranus, D Pluto. ಸರಿಯಾದ ಉತ್ತರ ನೆಪ್ಚೂನ್. ಸದ್ಯದ ಮಟ್ಟಿಗೆ ಸೌರವ್ಯೂಹದಲ್ಲಿ ಇರುವಂಥ ಗ್ರಹಗಳಲ್ಲಿ ಅತ್ಯಂತ ದೂರವಿರುವ ಗ್ರಹ ನೆಪ್ಚೂನ್ ಆಗಿದೆ. ಮುಂದಿನ ಪ್ರಶ್ನೆ, ಸೂರ್ಯನ ಬೆಳಕು ಭೂಮಿಯನ್ನು ತಲುಪಲು ತೆಗೆದುಕೊಳ್ಳುವ ಸಮಯ ಎಷ್ಟು? ಆಯ್ಕೆಗಳು: ಎ 6 ನಿಮಿಷಗಳು, ಬಿ 7 ನಿಮಿಷ 20 ಸೆಕೆಂಡುಗಳು, ಸಿ 8 ನಿಮಿಷ 20 ಸೆಕೆಂಡುಗಳು, ಡಿ 9 ನಿಮಿಷ. ಸರಿಯಾದ ಉತ್ತರ ಸೂರ್ಯನ ಬೆಳಕು ಭೂಮಿಯನ್ನು ತಲುಪಲು ತೆಗೆದುಕೊಳ್ಳುವ ಸಮಯ 8 ನಿಮಿಷ 20 ಸೆಕೆಂಡುಗಳು. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.